ಯಾವುದಾದ್ರೂ ಒಂದೊಳ್ಳೆ ಹೋಗಿ ಪೂಜೆ ಮಾಡಿಸ್ಕೊಂಬರ ನಾ ದೊಡ್ಡು ಯಾಕೆ ವಿಷ್ಣು ಸ ಈ ಪಿಚ್ಚರ್ ಒಪ್ಕೊಂಡಾಗ್ಲಿಂದ ನನಗೇನೇನೋ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಗ್ತಾ ಇದೆ ನಿಮ್ಮಂಥವ್ರಿಗೆ ಆಗಕ್ಕೆ ಸಾಧ್ಯ ಇಲ್ಲ ಯಾಕೆಂದ್ರೆ ಇರುವಗೂ ನೋವು ಕೊಡೋರಲ್ಲ ಯಾರಿಗೂ ಹಿಂಸೆ ಕೊಟ್ಟೋರಲ್ಲ ನಿಮಗೆ ಕೆಟ್ಟದಾಗಕ್ಕೆ ಸಾಧ್ಯನೇ ಇಲ್ಲ ನಿಮ್ಗೇನಾದ ಕೆಟ್ಟದಾಯ್ತು ಅಂದರೆ ದೇವರೇ ಸುಳ್ಳು ಅದಕ್ಕೆ ದೇವ್ರಿಗೆ ಯಾಕೆ ಪೂಜೆ ಮಾಡಿಸ್ಬೇಕು ಅಂತಂದ್ರೆ ಇಲ್ಲ ದೊಡ್ಡ ಓಟು ಬರಬೇಕು ಕೊನೆಗೆ ಏನಾಯಿತು ಅಂತಂದರೆ ಅವ್ರ ಮನೆ ಹತ್ರ ಜೆ ಪಿ ನಗರದಲ್ಲಿ ಸ್ವಾಮಿ ದೇವಸ್ಥಾನ ಇದೆ ಅದಕ್ಕೆ ಹೋಗಿ ಕಾಯಿ ಮಾಡಿಸ್ಕೊಂಡು ಪ್ರಸಾದ ತೊಗೊಂಡು ಮೊದಲನೇ ದಿವಸ ಶೂಟಿಂಗ್ ಅಟೆಂಡ್ ಮಾಡಿದ್ವಿ ಶೂಟಿಂಗ್ ಮಾ ಅಟೆಂಡ್ ಮಾಡಿದಾಗ ಏನಾಯಿತು ಅಂತಂತಂದರೆ ಶೂಟಿಂಗ್ ಎಲ್ಲ ಮುಗಿತಾ ಬಂತು ಕೊನೆಯ ದಿವಸ ರಮೇಶ್ ಭಟ್ಟನು ಇದ್ದರು ಅಂತ ಕಾಣುತ್ತೆ ನನಗಿನ್ನೂ ಚೆನ್ನಾಗಿ ಯಾಪಕ ಇದೆ ವಿಷ್ಣುವ್ರ ಕೊನೆಗೆ ಚಿತೆ ಮೇಲೆ ಮಲಗಿಸಿರುವಂಥ ಒಂದು ಸೀನು ಆ ಸೀನಿಗೆ ನಾನು ಹೇಳ್ತೀನಿ ಯಾವ ಮಕ್ಕಳನ್ನು ನಂಬೇಡ ಇದೆಯಲ್ಲ ದುಡ್ಡು ಇದೇ ಇಂಧನ ಇಂಧನ ಇದ್ರೇನೆ ಗಾಡಿ ಮುಂದಕ್ಕೆ ಹೋಗೋದು ಯಾವ ಮಕ್ಕಳನ್ನು ನಂಬೇಡ ಕಡವ ಅಂತ ಶ್ರುತಿಗೆ ಆ ದುಡ್ಡಿನ ತೈಲಿ ಕೊಟ್ಟು ನಾನು ಸುಡಬೇಡ ಅಂತ ಹೇಳಿದ್ದು ಇದನ್ನೆಲ್ಲ ತಗೋ ಅಂತ ಆ ಪಂಜನ್ನು ಎತ್ತಿ ಕೊಡೋ ಅಂತ ಒಂದು ಸೀನು ಅಲ್ಲಿಯವ್ರಿಗೂ ಚೆನ್ನಾಗಿತ್ತು ದೂರದಲ್ಲಿ ವಿಷ್ಣುವರು ಕೂತ್ಕೊಂಡು ನೋಡ್ತಾ ಇದ್ರು ಅವ್ರು ಏನೇನೋ ವಿಷಯಗಳನ್ನು ದಿವ್ಸ ಬೆಳಗಾದ್ರೆ ಹೇಳ್ತಾಯಿದ್ರು ಏನೇನೋ ಹೇಳ್ತಾಯಿದ್ರು ನಾನು ಯಾವುದನ್ನು ನಂಬ್ತಾ ಇರಲಿಲ್ಲ ಕೊನೆ ಕೊನೆಗೆ ವಿಷ್ಣುವರು ಹೇಳೋದು ನಿಜ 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 ಅನಿಸೋದು ಕೊನೆಗೇನಾಯಿತು ಆ ಪಂಜು ತೆಗೆದದ್ದು ಕೊಡೋ ಅಂತ ಸನ್ನಿವೇಶದಲ್ಲಿ ಬಗ್ಗಿದ್ದಷ್ಟೇ ಗೊತ್ತು ಮುಂದಕ್ಕೆ ಏನು ನಡೀತು ಅಂತ ದೇವರಣೆ ಗೊತ್ತಿಲ್ಲ ಹಂಗೆ ಮುಂದಕ್ಕೆ ಬಿದ್ದೋದೆ ಬಿದ್ದಾಗ ಏನಾಯಿತು ಅಂತಂದರೆ ಅಶೋಕ್ ರಾವು ಶ್ರೀನಾಥಣ್ಣ ಆಮೇಲೆ ಅವಿನಾಶು ಪ್ರತಿಯೊಬ್ಬರೂ ಇದ್ರು ಹಿರಿ ಕಲಾವಿದರು ಎಲ್ಲರೂ ಇದ್ದರು ಎಲ್ಲರೂ ಬಂದು ಓಡುತ್ತಿದ್ರು ಅದಕ್ಕೆ ಆ ಜಾಗ ಬಿಡಿಸಿ ಕರ್ಕಂಬನಿ ದೊಡ್ಡನೋ ಈ ಕಡೆ ಅಂತ ಅವ್ರಿಗೆ ಕ್ಯಾರವನ್ನು ಅದರಲ್ಲಿ ಕೂರಿಸ್ಕೊಂಬಿಟ್ಟು ನನ್ನ ಮಕ್ಕಕ್ಕೆ ನೀರು ಚಿಮುಗಿಸಿದೆ ಎಲ್ಲ ಮಾಡಿದ್ರು ದುಡ್ಡು ದೊಡ್ಡ ಅಂತ ಕೆಣ್ಣೆ ತೊಡ್ದರು ವಿಷ್ಣು ಸರ್ ಅಂತ ಹೇಗಿದ್ರಿ ನಾರಾಯಣ್ ಕರೆದ್ಬಿಟ್ಟು ನಾರಾಯಣ್ ಮಾಡು ಹಳ್ಳೆ ಮಾಡೋದು ಕೇವಲ ಇನ್ ಒನ್ ಅವರ್ ಕೆಲಸ ಮುಗಿಸ್ಬಿಟ್ರೆ ಆ ಸೆಟಪ್ ಮುಗಿದೋಗುತ್ತೆ ವಿಷ್ಣು ಸರ್ ನನಗೆ ಏನೂ ಆಗಿಲ್ಲ ಇದು ಬೇರೆ ಯಾರ್ದು ಪಿಚ್ಚರಲ್ಲ ರಾಕ್ಲೈಮಿಂಗ್ ಟಿಸ್ಟು ಡೈರೆಕ್ಟರ್ ಬೇರೆ ಯಾರಲ್ಲ ಮಾಡ್ತೀನಿ ಏನೂ ಆಗಲ್ಲ ನಿಮ್ಮ ಬ್ಲೆಸ್ಸಿಂಗ್ ಇರಲಿ ಹೇಳ್ಬಿಟ್ಟು ಅವ್ರು ಕೈ ಕುಲಿಕ ಇದು ಮಾಡಿದೆವು ಎಡಗೈನಲ್ಲಿ ಎಷ್ಟು ಶಕ್ತಿ ಇತ್ತು ಅಂದರೆ ಹತ್ತಾನೇ ಬಲ ಆಯ್ತಾವ ಇನ್ನ ಎಡಗೈನಲ್ಲಿ ಅಂತಹ ಶಕ್ತಿ ಅಂತ ಗುಡ್ ಲಕ್ ಓಡ್ ಬನ್ನಿ ಅದು ಶಾರ್ಟ್ ಮುಗಿಸಿದ್ವಿ ಶಾರ್ಟ್ ಮುಗಿಸ್ ಬಂದ ಮೇಲೆ ಎಲ್ಲ ಆಯಿತು ಫಸ್ಟ್ ಕಾಪಿ ಬರೋ ಅಷ್ಟೊತ್ತಿಗೆ ಏನಾಯಿತು ಅಂದರೆ ನನಗೆ ಫೋನ್ ಮಾಡಿ ಹೇಳ್ತಾರೆ ಯಾರೋ ಒಬ್ಬರು ಇದು ಬ್ಯಾಡ್ ಸೆಂಟಿಮೆಂಟ್ ಸಿನಿಮಾ ತೆಲುಗಲ್ಲಿ ಆ ನಲಗರು ಅಂತ ಬಂದಿತ್ತು ಈ ಚಿತ್ರದಲ್ಲಿ ಮಾಡೋರು ಮೂರು ಜನ ಸತ್ತೋಗ್ಬಿಟ್ಟಿದ್ರು ರಿಲೀಸಿಗೆ ಮುಂಚೆನೇ ಅದಕ್ಕೋಸ್ಕರ ನಿಮಗೆಲ್ಲ ಹಂಗೆ ಆಗ್ತಾಯಿತ್ತು ಅದಕ್ಕೋಸ್ಕರ ದೇವ್ರಿಗೆ ಹರ್ಕೆ ಕಟ್ಕೊಂಡು ಎಲ್ಲ ಮಾಡಿ ಮಾಡಿಸಿದ್ವಿ ನಿರ್ವಿಘ್ನವಾಗಿ ನೆರವೇರ್ತು ಅಂತ ಅದೇ ಆ ನಲಗರು ಚಂದ್ರಶೇಖರ್ ಅವರ ಪಿಚ್ಚರ್ನ ನಾನು ತೆಲುಗು ಪಿಕ್ಚರ್ ಮಾಡಿದೆ ಆಟಗದರ ಶಿವ ಅಂತ ರಾಮ ರೇ ಬಂತಲ್ಲ ಅದು ಆ ಸಂದರ್ಭದಲ್ಲಿ ನಾನೇನು ಮಾಡಿದೆ ಮೊದಲನೇ ದಿವಸನೇ ಎರಡು ಸೀನ್ ಮುಗಿಸಿದಾಗ ನಲವತ್ತು ಮೂರು ಡಿಗ್ರಿ ಇತ್ತು ಏಕೆಂದರೆ ಬಿಜಾಪುರ ಟು ಸೊಲ್ಲಾಪುರ್ ಹೈವೇ ಸೊಲ್ಲಾಪುರ ಹೈವೇ ಒಳಗೆ ಚಡ ಚಡ ಅಂತ ಒಂದು ಊರು ಅಲ್ಲಿಂದ ಒಂದು ನಲವತ್ತು ಕಿಲೋಮೀಟ್ರ್ ಒಳಗಡೆ ಹೋಗಬೇಕು ಅಲ್ಲಿಗೆ ಹೋಗಿ ನಾವು ಶೂಟಿಂಗ್ ಮಾಡಬೇಕಾದ್ರೆ ಅಲ್ಲೂ ಇದೇ ಥರ ತಲೆ ತಿರುಗಿ ನಾನು ಬಿದ್ದೋಗಿದ್ದು ಆವಾಗ ನಾನು ಅನ್ನಿಸ್ತು ನನಗೆ ವಿಷ್ಣು ನೀವು ಹೇಳೋದೆಲ್ಲ ನಿಜ ಅಂತ ಏಕೆಂದರೆ ನನಗಿಂತ ಒಂದು ವರ್ಷ ವಯಸ್ಸಲ್ಲಿ ಚಿಕ್ಕವರಾದ್ರು ವಿಷ್ಣುವರು ನನಗೆ ಅರಿವು ತುಂಬದವರಲ್ಲಿ ಜ್ಞಾನ ತುಂಬದವರಲ್ಲಿ ವಿಷ್ಣುವರು ಗುರುವಾಗಿ ಗುರುಸ್ಥಾನದಲ್ಲಿ ನಿಲ್ತಾರೆ ಗುರುಚರಿತ್ರೆ ನಾನು ಓದಿದ್ದೀನಿ ಕೆಲವೊಂದು ಪುಸ್ತಕಗಳನ್ನು ನನಗೆ ಓದಿಸಿದ್ರು ಇನ್ನೂ ಒಂದೆರಡು ಪುಸ್ತಕ ಕೊಟ್ಟಿದ್ದಾರೆ ಅವರು ಅದನ್ನು ನನ್ನ ಎಕ್ಸ್ಪೀರಿಯೆನ್ಸ್ ಹೇಳಿ ಎರಡು ಮಾತು ಮುಗಿಸ್ತೀನಿ ಯಾವುದು ಅಂತಂತಂದರೆ ಗುರು ಚರಿತ್ರೆ ಓದಲೇಬೇಕು ದೊಡ್ಡ ನೀವು ಓದಿ ಅದನ್ನು ಓದೋದ್ರಿಂದ ತುಂಬ ತಿಳ್ಕೊಳ್ಳೋ ಅಂತ ತುಂಬ ಇದೆ ನೀವು ಓದಿ ಅಂತಂದರು ಅದನ್ನು ಓದಬೇಕಾದ್ರೆ ಹೆಂಗೆ ಅಂದರೆ ಹಿಂಗೆ ಹಿಂಗೆ ಮಾಡಬೇಕು ಹಿಂಗೆ ಹಿಂಗೆ ಮಾಡಬೇಕು ಸಂಕಲ್ಪ ಮಾಡಿಸ್ಬೇಕು ವಿಷ್ಣು ಸಂಕಲ್ಪ ಯಾಕೆ ಮಾಡಿಸ್ಬೇಕು ಅಂತಂತಂದರೆ ನಮ್ಮ ದೇವರು ಅಣು ರೇಣು ತೃಣ ಕಾಷ್ಟದಲ್ಲಿದ್ದಾನೆ ಇಷ್ಟರಲ್ಲಿದ್ದಾನೆ ಅವನ ಆಜ್ಞೆಯದಲ್ಲಿ ಬಂದು ಹುಲ್ಕಡ್ಡಿನೂ ಅಳ್ಳಾಡಲ್ಲ ದುಡ್ಡು ಅದಕ್ಕೋಸ್ಕರ ಎಲ್ಲೆಲ್ಲೋ ಇರ್ತಾನೆ ನೀನು ಈ ಪೂಜೆನೇ ಯಾಕೆ ಮಾಡ್ತಾ ಇದೀಯ ಯಾತಕ್ಕೋಸ್ಕರ ಮಾಡ್ತಾ ಇದೀಯಾ ಅಂತ ಒಬ್ಬ ಅರ್ಚಕನ್ನು ಕರೆದು ನಮ್ಮ ಕೈಯ್ಯ ನೂರು ಇನ್ನೂರು ಐನೂರು ಅವನು ಕೊಟ್ಟು ಸಂಕಲ್ಪ ಮಾಡಿಸು ಜಂಬುದ್ವೀಪಿ ಭರತಕಂಡಿ ಭರತವರ್ಷಿ ಗೋದಾವರಿ ತೀರಿ ದಕ್ಷಿಣ ದಿಗ್ಭಾಗೆ ಶ್ರೀರಾಮ ಕ್ಷೇತ್ರ ಅಸ್ಮಿನ್ ಶುಭ ದಿವಸ ಇವತ್ತು ಮಾಮ ನಮಗೆ ಇಂಥದಕ್ಕೋಸ್ಕರ ಈ ಕೆಲಸ ಮಾಡ್ತಾ ಇದ್ದೀನಿ ಅಂತ ಮಾಡಿಸ್ ದುಡ್ಡು ಒಳ್ಳೇದಾಗುತ್ತೆ ಗುರು ನಿನಗೆ ನೀನು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಮನೆಗೆ ಬರೋ ಚಾನ್ಸಸ್ ಇದೆ ನೀನು ಮನೆಗೆ ಊಟಕ್ಕೆ ಬರ್ತಾನೆ ಯಾಕೋ ಏನೋ ಪರೀಕ್ಷೆ ಮಾಡಬಿಡಬೇಕು ಅನ್ನಿಸ್ತು ದೇವರಡೆ ಈ ವೇದಿಕೆ ಮೇಲಿಂದ ಹೇಳ್ತಿದ್ವಿ ಆಯಿತು ಅಂತ ಹೇಳ್ಬಿಟ್ಟು ನಾವು ಅದನ್ನು ಮಾಡಿಸಿದ್ವಿ ಆ ಏಳು ದಿವಸ ಏನು ಸಪ್ತಾಹ ಮಾಡ್ತೀವಿ ನಂದಾದೀಪ ಮನೇಲಿ ಆರದಲ್ಲಿ ಉರಿಬೇಕು ನಾವು ಹಾಸಿಗೆ ಮೇಲೆ ಬಲಗಂಗಿಲ್ಲ ಒಂದೇ ಊಟ ಮಾಡಬೇಕು ಅದಕ್ಕೆ ಉಪ್ಪು ಹಾಕಂಗಿಲ್ಲ ಅನ್ನ ಮತ್ತು ಬೇಳೆನ ಬೇಯಿಸಿ ಕೊಡ್ತಾರೆ ಅಷ್ಟೇ ಅದರದ್ದು ಕಟ್ಟಿ ಕೊಡ್ತಾರೆ ಕುಡಿಬೇಕು ಬೆಳಿಗ್ಗೆದ್ದ ಆರು ಗಂಟೆಗೆ ಕೂತ್ಕೋಬೇಕು ನಾಲ್ಕು ಗಂಟೆ ಆಗುತ್ತೆ ಏಳನೇ ದಿವಸದ ಸಪ್ತಾಹ ಮಾಡಿದಾಗ ಸಿಹೇಡಿಗೆ ಮಾಡಿ ನೈವೇದ್ಯ ಮಾಡಿಬಿಟ್ಟು ಭಕ್ತಿಯಿಂದ ದೇವಾ ನನ್ನ ಮನೆಗೆ ದತ್ತಾತ್ರೇಯ ಬಂದು ಊಟ ಮಾಡ್ಕೊಂಡು ಹೋಗು ಪ್ರಸಾದ ಸ್ವೀಕರಿಸು ಅಂತ ಬೇಡ್ಕೋಬೇಕು ಬೇಡ್ಕೊಂಡಿದ್ದಾವಯ ಎಲ್ಲ ಆಯಿತು ನಾವೇನು ಮಾಡಿದ್ವಿ ಆವತ್ತು ಸಪ್ತಾಹ ಮಾಡಿ ಎಲ್ಲ ಆಯಿತು ಸಪ್ತಾಹ ಮಾಡಿ ಆದಮೇಲೆ ಏನಾಯಿತು ಒಂದು ವಿಚಿತ್ರ ನಡೀತು ನಮ್ಮ ವಿಜಯಕುಮಾರ್ ಅಂತ ಪ್ರೊಡಕ್ಷನ್ ಮ್ಯಾನೇಜರು ಬಂದರು ದೊಡ್ಡವತ್ತು ನಿಲ್ಲಿಸಿದ್ವಲ್ಲ ಅದು ಹೀರೋಯಿನ್ ಡೇಟ್ ಕೊಟ್ಬಿಟ್ಟಿದ್ದಾಳೆ ಇಲ್ಲೇ ಕಂಠೀರಾವ್ ಸ್ಟುಡಿಯೋದಲ್ಲಿ ಅದೊಂದು ಚೂರು ಪ್ಯಾಚ್ ವರ್ಕಮ್ಮ ಒಂದು ಅರ್ಧ ಗಂಟೆ ಬಂದ್ಬಿಡಮ್ಮ ಮುಗಿಸೋ ನಾನು ಆಯಿತು ನಾನು ಅವ್ರ ಜೊತೆ ಮುಗಿಸ್ಕೊಂಬರ್ತೀನಿ ಹೇಳ್ಬಿಟ್ಟು ಊಟ ಮಾಡಿಬಿಟ್ಟು ಅದೇ ಬಂದು ಬಂದಿದೆಯಾ ಊಟಕ್ಕೆ ಅಂತ ಇದು ಮಾಡಿದೆ ಇಲ್ಲ ಬಂದು ಊಟ ಮಾಡ್ತೀನಿ ನೀನು ಬಿಡ್ಬೇಕಾದ್ರೆ ಬಂದು ಊಟ ಮಾಡ್ತೀನಿ ಅಂತ ವಾಪಸ್ ಹೋದ್ವಿ ಎಲ್ಲ ಮುಗಿಸಿದ್ವಿ ಮನೆಗೆ ವಾಪಸ್ ಬಂದ್ವಿ ವಾಪಸ್ ಬರೋ ಅಷ್ಟೊಂದು ಎರಡೂವರೆ ಗಂಟೆ ಆಗಿತ್ತು ಎರಡೂವರೆ ಗಂಟೆ ಆದಾಗ ನಾನು ಹಿಂತ್ ಕೇಳಿದೆ ಯಾರಾದರೂ ಬಂದಿದ್ರು ಯಾರೂ ಬಂದಿಲ್ಲ ನನ್ನ ಚಿಕ್ಕ ಮಗಳಿದ್ದು ಮನೆಯೊಳಗೆ ಯಾರಾದರೂ ಬಂದಿದ್ರೆ ಮಗ ಯಾರೂ ಬಂದಿಲ್ಲ ಯಾರಾದರೂ ಬಂದಿದ್ರೆ ಯಾರೂ ಬಂದಿಲ್ಲ ಅಂತ ಮಗು ಹಂಗಾರೇ ವಿಷ್ಣು ಹೇಳಿದ ಸುಳ್ಳು ಆಯಿತಾ ನಮ್ಮ ಮನೆಗೆ ಗುರು ಬಂದು ಪ್ರಸಾದ ತಗೊಳ್ಳಿಲ್ವಾ ನಮ್ಮ ಪೂಜೆಲೇ ಏನು ಹೆಚ್ಚು ಕಮ್ಮಿಯಾಗಿರಬೇಕು ಅಂತ ಮನಸ್ಸಿಗೆ ಒಂಚೂರು ಕಳಕಳಿ ಆಯಿತು ಹಳಹಳಿ ಅನ್ನಿಸ್ತು ಆದರೆ ನನ್ನ ಮಗಳು ಜ್ಞಾಪಿಸ್ಕೊಂಡು ಹೇಳೋದು ಇಲ್ಲ ಇಲ್ಲ ಚಂದ್ರಶೇಖರ್ ಶಾಸ್ತ್ರಿಗಳು ಬಂದಿದ್ದರು ನನಗೆ ರೋಮಾಂಚನ ಆಯಿತು ಅಮ್ಮ ಮಾಮನ ಮನೇಲಿ ಕೂತಿದ್ರು ಅಪ್ಪಾಜಿ ಬಂದ್ರು ಏನೇ ಮನೆ ತುಂಬ ಗಮ್ಮಂತ ವಾಸನೆ ಬರುತ್ತೆ ಏನೇ ಹೋಮ ಧೂಮ ಧೂಪದ ವಾಸನೆ ಬರ್ತಾ ಇದ್ದೀನಿ ನಿಮ್ಮ ಮನೇಲಿ ತುಂಬ ಸಂತೋಷ ಆಯಿತು ಏನು ಮಾಡಿದಿರ ಇವತ್ತು ಗುರುಚರಿತ್ರೆಗೆ ಸಪ್ತಾಹ ಮಾಡಿದ್ದಾರೆ ಅದಕ್ಕೆ ಅಪ್ಪಾಜಿ ಇವತ್ತು ಒಳ್ಳೇದು ಸಹಾಮಾರತಿ ಮಾಡಿದ್ರು ಅಂತ ಹಂಗಾರೆ ಬಿಸಿ ಒಂದೆರಡು ಹೋಳ್ಗೆ ಬಿಸಿ ಮಾಡಿಕೊಡು ಬಿಸಿ ಮಾಡಿಕೊಟ್ಟು ಅನ್ನ ಸಾರು ಇಡ್ತೀನಿ ಗುರುಗಳೇ ಅಂತ ನನಗೆ ಬೇಡ ಕಣವ ಒಂದು ಲೋಟ ಹಾಲು ಕೊಟ್ಬಿಡು ಹಾಲು ಕುಡಿದ್ಬಿಟ್ಟು ಅವ್ರು ಹೋಗ್ಬೇಕಾದ್ರೆ ನಾನು ನಿಮಗೆ ಹೇಳು ಬಂದು ಊಟ ಮಾಡಿದ್ದೀನಿ ಅಂತ ಅಪ್ಪನಿಗೆ ಹೇಳು ನಾನು ಬಂದು ಊಟ ಮಾಡಿದ್ದೀನಿ ಅಂತ ಅಪ್ಪನಿಗೆ ಹೇಳು ಅಂತ ಮೂರು ಸತಿ ಹೇಳಿದ್ರು ಅಂತಂದ ರೋಮಾಂಚನ ಆಯಿತು ರೋಮಾಂಚನ ಆಯಿತು ರೋಮಾಂಚನ ಗುರುವೇ ನೀನು ಇದೆಯಾ ನೀನು ಇದೆಯಾ ಈ ಥರದ್ದು ಏನಾದರೂ ಒಂದು ಒಳ್ಳೆ ಕೆಲಸ ಮನೇಲಿ ಮಾಡಬೇಕಾದ್ರೆ ನಾವು ವಿಷ್ಣುವನ್ನ ಜ್ಞಾಪಿಸ್ಕೊಳ್ತೀವಿ ಯಾಕೆಂದರೆ ಇವತ್ತಿನ ದಿವಸದಲ್ಲಿ ಯಾರೋ ಮಾತಾಡ್ತಾ ಒಂದು ಮಾತು ಹೇಳಿದ್ರು ಯೋಗ ಯೋಗ್ಯತೆ ಎರಡೂ ಬೇಕು ಯೋಗ ಯೋಗ್ಯತೆ ಎರಡೂ ಇರಬೇಕು ಯೋಗ ಯೋಗ್ಯತೆ ಇದ್ದವ್ರಿಗೆಲ್ಲ ಹೋಮ ಮಾಡೋ ಯೋಗ ಇರಲ್ಲ ದಯವಿಟ್ಟು ಇರಲ್ಲ ತಿಳ್ಕೊಳ್ಳಿ ಏಕೆಂದರೆ ಹೋಮದಲ್ಲಿ ಸಾಕ್ಷಾತ್ ಭಗವಂತ ನಮ್ಮ ಕಣ್ಣ ಮುಂದೆ ಬರ್ತಾನೆ ನಾವು ಅನನ್ಯ ಭಕ್ತಿಯಿಂದ ನೀಡಿದ್ದನ್ನು ಪೂರ್ಣಾವತಿ ಸ್ವಾಗತ ಮಾಡ್ತಾನೆ ಸ್ವೀಕಾರ ಮಾಡ್ತಾನೆ ಇದನ್ನು ನನಗೆ ಕಲಿಸಿಕೊಟ್ಟಂತಹ ಏಕೈಕ ಗುರು ಏಕೈಕ ಗುರು ಅಂದರೆ ವಿಷ್ಣುವರ್ಧನ್ ಅವರು ಹಾಗಾಗಿ ವಿಷ್ಣುವರ್ಧನ್ ಅವರು ನಾನು ಯಾವತ್ತು ಬರೆಯಂಗಿಲ್ಲ ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಇಂಥ ಒಂದು ಕಾರ್ಯಕ್ರಮವನ್ನು ಚೊಕ್ಕವಾಗಿ ನಿರೂಪಣೆ ಮಾಡೋದೇ ಆಗಲಿ ಒಂದು ನಿಮ್ಮನ್ನೆಲ್ಲ ಒಟ್ಟಿಗೆ ಸೇರಿಸೋದೇ ಆಗಲಿ ನೀವೆಲ್ಲ ಹಬ್ಬ ಥರ ಆಚರಣೆ ಮಾಡೋದಾಗಲಿ ಅದು ಸಾಮಾನ್ಯವಾದ ಮಾತಲ್ಲ ಹೃದಯ ತುಂಬಿ ಬರುತ್ತೆ ಇದನ್ನೆಲ್ಲ ನೋಡಿದಾಗ ಹೃದಯದ ತುಂಬಿ ಬರುತ್ತೆ ನನ್ನ ಕಳಕಳಿಯ ಮನವಿ ಇಷ್ಟೇ ಶ್ರೀನಿವಾಸ್ ಅವರಿಗೆ ನಮ್ಮ ಶ್ರೀನಿವಾಸ್ ಆಗಿರ್ಬೋದು ನಮ್ಮ ರವಿ ಶ್ರೀವತ್ಸ ಆಗಿರ್ಬೋದು ಮತ್ತು ಎಲ್ಲರಿಗೂ ಹಿರಿಯರಾದ ಶಿವರಾಮಣ್ಣವ್ರಿಗೂ ನಾನು ಬೇಡ್ಕೊಳ್ಳೋದು ಇಷ್ಟೇ ಎಲ್ಲರ ಬಗ್ಗೆ ಆತ್ಮಚರಿತ್ರೆ ಬಂದಿದೆ ಸವಿಸ್ತಾರವಾಗಿ ಬಂದಿದೆ ಈ ವೇದಿಕೆಗೆ ಇನ್ನೂ ಒಂದು ಮೂರು ನಾಲ್ಕು ಜನ ಬರಬೇಕಾಗಿತ್ತು ಸುಂದರರಾಜು ಬೆಳಗ್ಗೆ ಫೋನ್ ಮಾಡಿದ್ದ ಇಲ್ಲ ನಾನು ಕಾರಾಂತರದ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ನಾನು ಅಲ್ಲಿದ್ದೀನಿ ದುಡ್ಡು ನಾನು ಮೂರು ದಿವಸದಲ್ಲಿ ಯಾವತ್ತಾದರೂ ಬಂದು ಅಟೆಂಡ್ ಮಾಡೇ ಮಾಡ್ತೀನಿ ಹಂಗಂತ ರವಿ ಶ್ರೀವತ್ಸನ್ ಗೆಳು ಅಂತ ಆದರೆ ಅವಿನಾಶ್ ಯಾಕೆ ಬರಲಿಲ್ಲೋ ಶೋಭರಾಜ್ ಯಾಕೆ ಬರಲಿಲ್ಲೋ ನನಗೆ ಗೊತ್ತಿಲ್ಲ ಕೆಲಸದ ಒತ್ತಡ ಇರ್ಬೋದು ಹಾಗಾಗಿ ಮೂರು ದಿವಸದಲ್ಲಿ ಅಟೆಂಡ್ ಮಾಡೇ ಮಾಡ್ತಾರೆ ನನ್ನ ಕಳಕಳಿ ಮನವಿ ಇಷ್ಟೇ ವಿಷ್ಣುವರ ಜೀವನ ಚರಿತ್ರೆ ಸಮಗ್ರ ಪುಸ್ತಕ ಒಂದು ಆಗಲೇಬೇಕು ದಯವಿಟ್ಟು ಆಗಲೇಬೇಕು ಅನ್ನೋದು ನನ್ನ ಕಳಕಳಿಯ ಮನವಿ ಯಾಕೆಂದರೆ ಹಿರಿಯರಾದಂಥ ಶಿವರಾಮಣ್ಣವರು ನಮ್ಮ ಸಂಘದ ಚಲನಚಿತ್ರ ಕಲಾವಿದರ ಸಂಘದ ಸಂಸ್ಥಾಪಕ ಪ್ರಧಾನ ಕಾರ್ಯದರ್ಶಿ ಹಾಗಾಗಿ ಅವರು ಮನಸ್ಸು ಮಾಡಿದ್ರೆ ನಮ್ಮ ಬಯಲಿಯನ್ನೆಲ್ಲ ತಿದ್ದುಕೊಟ್ಟವರು ಅವರೇನೆ ನಾವು ಇನ್ನೊರು ಹಣ ಕೊಟ್ಟಿಲ್ಲ ಕೊಡ್ತೀವಿ ಇಷ್ಟಲ್ಲೇ ದಯವಿಟ್ಟು ಈ ವೇದಿಕೆ ಮೇಲಿಂದ ಬೇಡ್ಕೊಳ್ತಾ ಇದ್ದೀನಿ ತಡವಾಗಿದೆ ಆದರೂ ಕೊಡ್ತೀವಿ ಈ ಥರದ್ದು ಏನಾದರೂ ಒಂದು ಪುಸ್ತಕದ ಕೆಲಸನ ತನಗೆ ಒಪ್ಸಿದ ಕೆಲಸವನ್ನು ಅತ್ಯಂತ ಜವಾಬ್ದಾರಿಯುತವಾಗಿ ಅತ್ಯಂತ ಕಠಿಣ ಪರಿಶ್ರಮದಿಂದ ಮಾಡಿ ಮುಗಿಸುವ ವ್ಯಕ್ತಿ ಅಂದರೆ ಶಿವರಾಮಣ್ಣ ಅದರಲ್ಲಿ ಎರಡು ಮಾತಿಲ್ಲ ಅವ್ರಿಗೆ ವಹಿಸಿ ಅವರ ಸಮಗ್ರ ಜೀವನ ಚರಿತ್ರೆದು ಒಂದು ಬೃಹತ್ತು ಕಾದಂಬರಿ ಬಿಡುಗಡೆ ಆಗಬೇಕು ನನ್ನಲ್ಲಿ ಅನೇಕ ಫೋಟೋಗಳಿದ್ದಾವೆ ವಿಷ್ಣುವರ ವಿಶೇಷವಾದಂತಹ ಫೋಟೋಗಳಿದ್ದಾವೆ ಅದನ್ನೆಲ್ಲ ನೀವು ನೋಡೋ ಆಗಬೇಕು ಆ ಪುಸ್ತಕದಲ್ಲಿ ಪ್ರಿಂಟ್ ಆಗಬೇಕು ಅನ್ನೋದು ಈ ದೊಡ್ಡಣ್ಣನ ಕಳೆಕಳಿಯ ಮನವಿ ನನಗೆ ಎರಡು ಮಾತು ಕೊಟ್ಟಿದ್ದಕ್ಕೆ ನಿಮ್ಮ ಮೊಬೈಲ್ಗಳು ನಿಮ್ಮ ಒಂದು ಅಮೂಲ್ಯವಾದ ಸಮಯವನ್ನು ನಮ್ಮ ಜೊತೆ ಇಟ್ಟು ಎರಡು ಮಾತನ್ನು ಕೇಳಿದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸ್ತೇನೆ ನಿಮ್ಮೆಲ್ಲ